ಬೆಳಗಾವಿ ಆಂಜನೇಯ ನಗರದಲ್ಲಿ ನ.27ರಂದು ಗುಂಡಿನ ದಾಳಿ ಪ್ರಕರಣದ ತನಿಖೆ ಪ್ರಗತಿ ಹಂತದಲ್ಲಿದ್ದು, ಇಲ್ಲಿಯವರೆಗೂ ಅಹಮದ್ ಕಿತ್ತೂರು, ಜಬೀನ್ ಕಿನೇಕರ್, ಅಮೀರ್ ಕಿತ್ತೂರ್, ಹಜರತ್ ಅಲಿ ಮುಲ್ತಾನಿ, ಅಫ್ಸರ್ ಪಠಾಣ್, ಹರ್ಷದ್ ಹಾಗೂ ಮಹಾರಾಷ್ಟ್ರ ಸಾಂಗ್ಲಿಯ ರೆಹಾನ್ ಅವರನ್ನ ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಮರುಟಿ ಸ್ಟೇಷನ್ದಲ್ಲಿ 28/11/2024 ಒಂದು FIR register ಆಗಿದೆ, crime number 2209/24. So ಇದರಲ್ಲಿ ಕಂಪ್ಲೇಂಟ್ ಪ್ರಣೀತ್ ಅಂತ ಇದ್ದಾರೆ ಒಬ್ಬರು ಹುಡುಗ. ಸೊ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಅವರ ಫ್ರೆಂಡ್ ಮನೆ ಇದ್ದಾಗ ಅವ್ರ ಮೇಲೆ ಒಂದು ಶೂಟಿಂಗ್ ಆಗಿದೆ. ಅವರ ಲೆಫ್ಟ್ ಕಾಲ್ ಮೇಲೆ ಸ್ವಲ್ಪ ಫೈರಿಂಗ್ ಆಗಿದೆ. ಸೊ ಆ ದಿವಸ ಸ್ಟಾರ್ಟಿಂಗ್ ಅವ್ರ ಕಡೆಯಿಂದ ನಾವು ಸ್ವಲ್ಪ ಡೀಟೇಲ್ಸ್ ತೊಗೊಂಡಿದ್ವಿ. ಮತ್ತು ಅವರು ಕೂಡ ಬೈ ನೇಮ್ ಅವರು ಒಂದು ಹೆಸರು ಅವರು ಕೊಟ್ಟಿದ್ದಾರೆ, ಮತ್ತು ಜೊತೆಗೆ ಮತ್ತೆ ನಾಲ್ಕು ಅನ್ನೋನ್ ಪರ್ಸನ್ ಅಂತ ಅವರು ಕೊಟ್ಟಿದ್ದಾರೆ. ಸೊ ಸ್ಟಾರ್ಟಿಂಗ್ ನಾವು ಈ ಮೇನ್ ಅಕ್ಯೂಸ್ಗೆ ನಾವು ಸರ್ಚ್ ಮಾಡಿದ್ವಿ. ಮತ್ತು ಮೇನ್ ಅಕ್ಯೂಸಿಂದ ನಮಗೆ ಮಾಹಿತಿ ಬಂದಿದೆ ಅವ್ರ ಜೊತೆಗೆ ಯಾರು ಯಾರು ಇದ್ದಾರೆ. ಸೊ ನೆಕ್ಸ್ಟ್ ಡೇ ನಾವು ಮೂರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವ್ರ ಹೆಸರು ನಿಧಾ, ಅಮೀರ್, ನಿಧಾ ಕಿತ್ತೂರ್, ಅಮೀರ್ ಕಿತ್ತೂರ್ ಮತ್ತು ಜಬ್ರೀನ್ ಕಿನೇಕರ್. ಸೊ ಇದು ಮೂರು ಜನ ಆ ದಿವಸ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ನಿನ್ನೆ ಈ ಮೇನ್ ಅಕ್ಯೂಸ್ ಇದರಲ್ಲಿ ಯಾರು ಯಾರು ಇದ್ದಾರಲ್ಲ, ಅಂದರೆ ಅಫ್ಜಾನ್ ಮತ್ತು ಪಪಡೆ, ಸೊ ನಾವು ಕೂಡ ಅರೆಸ್ಟ್ ಮಾಡಿದ್ವಿ. ಮತ್ತು ಈ ಅವ್ರ ಜೊತೆಗೆ ಏನೊಬ್ಬ ರೆಹಾನ್ ಅಂತ. ಸೊ ಈ ಮೂರು ಆರೋಪಿಯಿಂದ ಈಗ ನಾವು ಇದು ಎಲ್ಲ ಪಿಸ್ಟಲ್ ನಾವು ರಿಕವರಿ ಮಾಡಿದ್ವಿ. ಆ ಕ್ರೈಮ್ದಲ್ಲಿ ಯಾವುದು ಪಿಸ್ಟಲ್ ಯೂಸ್ ಆಗಿದೆ, ಅದು ಈಗ ನಾವು ರಿಕವರಿ ಮಾಡಿದ್ವಿ.
ಎಲ್ಲಾನು ಪ್ರೊಫೆಷನಲ್ ಅಂತ ನಿಜಾನ ಸರ್?
ಇದು ಕಂಟ್ರಿ ಪಿಸ್ಟಲ್ ಇದೆ.
ಏನ್ ಸರ್, ಇವ್ರೇನ್ ದುಡ್ಡು ಏನಾದ್ರು ಸುಪಾರಿ ಗಿಪಾರಿ ಈ ತರ ದುಡ್ಡು ಏನಾದ್ರು?
ಆ ಥರ ಏನೂ ಇಲ್ಲ. ಏನಾಗಿದೆ ಆ್ಯಕ್ಚುಲಿ, ಅವರು ಪ್ರಣೀತ್ ಮತ್ತು ನಿಧಾ ಜೊತೆಗೆ ಮೊದಲು ಸ್ವಲ್ಪ ಅದು ಯಾವುದು ರಿಲೇಶನ್ಶಿಪ್ ಅಲ್ಲಿದ್ದಾರೆ. ಆಮೇಲೆ ಇಬ್ಬರು ನಡುವೆ ಸ್ವಲ್ಪ ಪ್ರಾಬ್ಲಮ್ ಶುರು ಆಗಿದೆ. ಮತ್ತು ಆ ದಿವಸ ಪ್ರಣೀತ್ ಅವರು ಅವ್ರ ಫ್ರೆಂಡ್ ಸ್ಮಿತಾ ಮನೆ ಇದ್ದಾಗ ಅವರು ಫ್ರೆಂಡ್ಗೆ ಅವರು ಹೇಳಿದರೆ ಸ್ವಲ್ಪ ನಿಧಾ ಜೊತೆಗೆ ಸ್ವಲ್ಪ ಮಾತಾಡಬೇಕು ಅಂತ. ಸೊ ಅದೇ ನಂತರ ಅವರು ಸ್ಮಿತಾ ಮತ್ತು ನಿಧಾಗೆ ಮನೆ ಫೋನ್ ಮಾಡಿದ್ರೆ ಮನೆಗೆ ಕರೆಸಿದ್ದಾರೆ. ಸೊ ಸ್ಟಾರ್ಟಿಂಗ್ ನಿಧಾ ಬಂದಿದ್ರೆ ಮತ್ತು ನಿಧಾ ಮತ್ತು ಪ್ರಣೀತ್ ಜೊತೆಗೆ ಮಾತಾಡ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಮತ್ತೆ ಬಾಕಿ ಆರೋಪಿಗಳು ಬಂದಿದ್ದಾರೆ. ಸೊ ಇದರಲ್ಲಿ ಹೆಂಗ್ ಆಗಿದೆ ಆ್ಯಕ್ಚುಲಿ, ಅವನು ಅಮೀರ್ ಕಿತ್ತೂರ್, ಅವನು ನಿಧಾ ಬ್ರದರ್. ಸೊ ಅವನು ಸ್ಮಿತಾ ಮನೆ ಹೋದಾಗ ಅವರು ಮತ್ತು ಅವ್ರ ಫ್ರೆಂಡ್ಗೆ ಫೋನ್ ಮಾಡಿದರೆ, ನಾನು ಒಬ್ಬನೇ ಹೋಗಕ್ಕೆ ಆಗಲ್ಲ, ಸ್ವಲ್ಪ ಭಯ ಇದೆ. ಸೊ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ರೆ, ನೀವು ಕೂಡ ದಯವಿಟ್ಟು ನನ್ನ ಜೊತೆಗೆ ಬಂದಿದ್ದೇನೆ, ಸ್ವಲ್ಪ ಸಪೋರ್ಟ್ ಕೊಡಿ ಅಂತ. ಆ ಟೈಮ್ದಲ್ಲಿ ಅವನು ಪಪಡೆ ಅವನು ಅಫ್ಜಾನ್ ಜೊತೆಗೆ ಇದ್ದಾನೆ. ಸೊ ಅದಕ್ಕೆ ಮತ್ತೆ ಜೊತೆಗೆ ಇಬ್ಬರು ಆ ಸ್ಪಾಟ್ಗೆ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಮತ್ತೆ ಸ್ವಲ್ಪ ಮೊದಲು ಸ್ವಲ್ಪ ಬಾಯಿ ಬಾಯಿಂದ ಸ್ವಲ್ಪ ಜಗಳ ಆಗಿದೆ. ಅದೇ ನಂತರ ಮತ್ತೆ ಗಲಾಟೆ ಶುರು ಆಯಿತು. ಆ ಗಲಾಟೆ ಟೈಮ್ದಲ್ಲಿ ಅವನು ಪಪಡೆ ಅವನು ಪಿಸ್ತಲ್ ತಗೊಂಡು ಮತ್ತೆ ಫೈರ್ ಮಾಡಿದ್ದಾನೆ.
ಈ ಮೂರು ಮಂದಿ ಎಲ್ಲಾರು ಸರ್? ಅಬ್ಜಾನ, ಪಪಡೆ, ರೆಹಾನ.
Everyone belongs to Belgaum district only, sir.
ಎಲ್ಲ ಬೆಲ್ಗಾಮಿಂದ ಇದ್ದಾನೆ. ಅವನು ಪಪಡೆ ಅವನು ಕಕಟಿಯಿಂದ ಇದ್ದಾನೆ. ಕಕಟಿ ಹೆಸರು ಹಜಾದ್ ಅಲಿ ಮುಥಾನಿ ಅಲಿಯಾಸ್ ಪಪಡೆ. ಹಾ, ಪ್ರಶ್ನೆ ಕೊಡ್ತೀವಿ.
ಪಿಸ್ತೂಲ್, ಕಂಟ್ರಿ ಪಿಸ್ತೂಲ್ ಎಲ್ಲಿಂದ ತಗೊಂಡ್ರು
ಎಲ್ಲಿಂದ ಪ್ರಣೀತ್ ಕುಮಾರ್ ಹಿಂದೂ ಇವನ?
ಕಂಟ್ರಿ ಪಿಸ್ತಲ್ ಅವನು ಏನು ಹೇಳಿದ್ದಾನೆ ಅದು ಕೂಡ ನಾವು ಏನು PC ತಗೋಬೇಕು. ಸೊ ಅವನು ಹೇಳಿದ ಪ್ರಕಾರ ಅವನು ಆ ಕಡೆ ರಾಜಸ್ಥಾನ ಸುಮ್ಮನೆ ಹಾಗೆ ಅಂದ್ರೆ ವಿಸಿಟ್ ತರ ಹೋಗುವಾಗ ಅಲ್ಲಿಂದ ಅವರು ತಂದಿದ್ದಾರೆ.
ರಾಜಸ್ಥಾನ್.
ರಾಜಸ್ಥಾನಿಂದ. ಆಕ್ಚುಲಿ ಅವ್ರ ಮೇಲೆ ಗೋಕಲ್ ಪೊಲೀಸ್ ಸ್ಟೇಷನ್ದಲ್ಲಿ ಕೂಡ ಒಂದು ಸೇಮ್ ಕೇಸ್ ಈ ತರ ರಿಜಿಸ್ಟರ್ಡ್ ಆಗಿದೆ. ಗನ್ ಇದು ಆರ್ಮ್ಸ್ ಆಕ್ಟ್ ಪ್ರಕಾರ ಒಂದು ರಿಜಿಸ್ಟರ್ಡ್ ಆಗಿದೆ. ಮತ್ತೆ ನಮ್ಮ ಕಕಟಿ ಪೊಲೀಸ್ ಸ್ಟೇಷನ್ದಲ್ಲಿ 2016ದಲ್ಲಿ ಕೂಡ ಒಂದು 307 ಕೇಸ್ ಅವ್ರ ಮೇಲೆ ರಿಜಿಸ್ಟರ್ಡ್ ಆಗಿದೆ.
ಸರ್, ಈ ನಿದಾ ಯಾವ ರಿಲಿಜನ್?
ರೌಡಿ ಶೀಟರ್ ಸರ್ ಅವನು.
ಪ್ರಣೀತ್ ಕುಮಾರ್ಗೆ ಅವಳಿಗೆ ಏನ ರಿಲಿಜನ್ ಏನಾದ್ರು ಜಗಳ ಆಗಿತ್ತ?
ಅಂದ್ರೆ ಅವರು ಬಹಳ ವರ್ಷದಿಂದ ಇಬ್ರು ಅಂದ್ರೆ ಯಾವ ತರ ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ.
ಸರಿ, ಅಫ್ಜಾನ್ ಮತ್ತು ನಿದಾ.
ಅಫ್ಜಾರ್ ಅಂದ್ರೆ ಅವನು ಏನಿದ್ದಾನೆ, ಅವನು he's a friend of Nidha's brother.
ನಿದಾ.
Nidha's brother friend ಇದ್ದಾನೆ ಅವನು.
ಈ ಅಮೀರ್ಗೆ
ಸೊ ಅಮೀರ್ ಅಂದ್ರೆ ಅಮೀರ್ ಆ ದಿವಸ ಏನ್ ಮಾಡಿದ್ದಾನೆ, ಅವನು ಒಬ್ಬನೇ ಹೋಗಕ್ಕೆ ಸ್ವಲ್ಪ ಭಯ ಇದೆ, ಅದಕ್ಕೆ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ದಾನೆ, ನೀವು ನನ್ನ ಜೊತೆಗೆ ಬನ್ನಿ ಅಂತ. ಅದು
ಈಗ ಅಮೀರ್ಗೆ ಸರ, ಇವ್ರ ಮೂರು ಮಂದಿ ಹತ್ರ ಗನ್ ಇದ್ದಿದ್ದು ಗೊತ್ತಿತ್ತ?
ಇಲ್ಲ ಇಲ್ಲ, ಗೊತ್ತಿಲ್ಲ. ಅಷ್ಟು ಲೆವೆಲ್ ಹೋಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲ. ಅಂದ್ರೆ ಸುಮ್ಮನೆ ಸಪೋರ್ಟ್ ಸಲುವಾಗಿ ಬಾ ಅಂತ ಅವನು ಕರೀತಾನೆ.
ಈ ಸ್ಮಿತಾ ಸ್ಪಾಟಿ ಇವ್ರನ್ನ ಕರ್ಸ್ಕೊತಾಳ, ನಿದಾಗೆ ಸ್ಮಿತಾ ಕರ್ಸ್ಕೊತಾಳ ಮನೆಗೆ.
ಹೌದು ಹೌದು,
ಹಾ, ಏನು ಅಲ್ಲಿ ಕಿರಿಕಿರಿ ಆಗತ್ತಾ? ಇಬ್ರು
ಅದು ಏನು
ಜಗಳ ಆಗತ್ತ?
ಸ್ವಲ್ಪ ಜಗಳ ಆಗಿದೆ.
ಕೃತ್ಯಕ್ಕೆ ಬಳಸಿದ ಕಂಟ್ರಿ ಪಿಸ್ತೂಲ್, ಎರಡು ಜೀವಂತ ಗುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇವರೆಲ್ಲರೂ ನ್ಯಾಯಾಂಗ ಬಂಧನದಲ್ಲಿದ್ದು, ಶೀಘ್ರವೇ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗುವುದು ಅಂತ ತಿಳಿಸಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.